ಈ ಒಂದು ದಿನ ನಾವು ಸಂಶ್ಲೇಷಿತ ಎಳೆ ಅಂತಂದರೆ ಸಿಂಥೆಟಿಕ್ ಮಟೀರಿಯಲ್ ಬಗ್ಗೆ ಅಧ್ಯಯನ ಮಾಡೋಣ. ಮೊದಲನೇದಾಗಿ ಇದರಲ್ಲಿ ಬರುವ ಕಲಿಕಾಂಶಗಳ ಕುರಿತು ಅಧ್ಯಯನ ಮಾಡೋಣ. ಇದರಲ್ಲಿ ಬರುವ ಮೊದಲನೆಯ ಕಲಿಕಾಂಶ ಅಂತಂದರೆ ನೈಸರ್ಗಿಕ ಮತ್ತು ಸಂಶ್ಲೇಷಿತ ಎಳೆಗಳ ಅರ್ಥ ಅಂತಂದರೆ ನ್ಯಾಚುರಲ್ ಸಿಂಥೆಟಿಕ್ ಮಟೀರಿಯಲ್. ನೆಕ್ಸ್ಟು ಸಂಶ್ಲೇಷಿತ ಎಳೆಗಳ ವಿಧಗಳು ರೇಯಾನ್, ನೈಲಾನ್, ಪಾಲಿಸ್ಟರ್ ಮತ್ತು acrylic. Second one, third one ಸಂಶ್ಲೇಷಿತ ಎಳೆಗಳ ಲಕ್ಷಣಗಳು. ಥರ್ಡ್ ಒನ್ ಪ್ಲಾಸ್ಟಿಕ್ಗಳು ಮತ್ತು ಪ್ಲಾಸ್ಟಿಕ್ ಗುಣಗಳು, ಪ್ಲಾಸ್ಟಿಕ್ಗಳು ಮತ್ತು ಪರಿಸರ. ಈ ಒಂದು ಕಲಿಕಾಂಶಗಳ ಕುರಿತು ನಾವು ಈ ಒಂದು ಅಧ್ಯಯನದಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ನಾವು ನೈಸರ್ಗಿಕ ಎಳೆಗಳು ಎಂದರೇನು ಅಂತ ತಿಳ್ಕೊಳ್ಳೋಣ. ನಾವು ಧರಿಸುವ ಬಟ್ಟೆಗಳು ಎಳೆಗಳಿಂದ ಮಾಡಲ್ಪಟ್ಟಿವೆ. ದಿನನಿತ್ಯ ನಾವು ಉಪಯೋಗ ಮಾಡುವ ಬಟ್ಟೆಗಳು ವಿವಿಧ ರೀತಿಯಲ್ಲಿ ನಾವು ನೋಡಬಹುದು. ಬಟ್ ನಾವು ಅದು ಯಾವುದರಿಂದ ಮಾಡಿದವೆ ಅಂತ ನಮ್ಗೆ ಇನ್ನೂ ಆದರೂ ಭೀ ಗೊತ್ತಿರಲ್ಲ ಕೆಲವೊಬ್ಬರಿಗೆ. ಬಟ್ ಈ ಬಟ್ಟೆಗಳನ್ನು ನೈಸರ್ಗಿಕ ಮತ್ತು ಕೃತಕ ಮೂಲಗಳಿಂದ ಪಡೆಯಲಾಗಿದೆ. ಮೊದಲನೇದಾಗಿ ಈ ಒಂದು ಬಟ್ಟೆಗಳನ್ನು ಈ ಎರಡು ವಿಧದ ಮೂಲಕ ಪಡೆದಿದ್ದಾರೆ. ಒಂದು ನೈಸರ್ಗಿಕ ಮತ್ತು ಇನ್ನೊಂದು ಕೃತಕ. ನೈಸರ್ಗಿಕ ಅಂತಂತಂದ್ರೆ for example silk. Silk is a natural. Next one wool. Silk, ರೇಷ್ಮೆ ಮತ್ತು ಉಣ್ಣೆ ಇವೆರಡು ನೈಸರ್ಗಿಕ ಮೂಲಗಳಿಂದ ಬಂದಿವೆ. ಮತ್ತು ಕೃತಕ ಮೂಲಗಳಿಂದ ಯಾವ ಬಂದಿವೆ ಅಂತಂದರೆ ನೆಕ್ಸ್ಟ್ ಮುಂದೆ ಬರ್ತಾವೆ ರೇಯಾನ್, ನೈಲಾನ್. ಸೊ ಇಲ್ಲಿ ನಾವು ಮೊದಲನೇದಾಗಿ ಬಟ್ಟೆಗಳು ಎರಡು ಎಳೆಗಳ ಮೂಲಕ ಪಡೆಯುತ್ತೇವೆ. ಮೊದಲನೇದಾಗಿ ನೈಸರ್ಗಿಕ ಮತ್ತು ಕೃತಕ. ನೆಕ್ಸ್ಟ್ ಪಾಯಿಂಟ್ ಏನು ತಿಳ್ಕೊಬೇಕಿಲ್ಲ ಅಂತಂದರೆ ನೈಸರ್ಗಿಕ ಮೂಲಗಳು ಎರಡು ವಿಧಾನದಿಂದ ನಾವು ಆಲ್ರೆಡಿ ನಾ ಹೇಳ್ದ ಹತ್ತಿ, ಉಣ್ಣೆ, ರೇಷ್ಮೆ ಇವು ಸಸ್ಯ ಮತ್ತು ಪ್ರಾಣಿಗಳಿಂದ ಪಡೆಯಲಾಗುತ್ತವೆ. ಮೊದಲನೇದಾಗಿ ಸಂಶ್ಲೇಷಿತ ಎಂದರೇನು ಅಂತ ತಿಳ್ಕೊಂಬ. ನಾವು ಇಲ್ಲಿಯವರೆಗೂ ನೈಸರ್ಗಿಕ ಯಾವ್ಯಾವು ಅಂತಂದರೆ ಹತ್ತಿ, ಉಣ್ಣೆ, ರೇಷ್ಮೆ ಇವೆಲ್ಲವೂ ಸಸ್ಯ ಮತ್ತು ಪ್ರಾಣಿಗಳಿಂದ ಪಡಿತೀವಿ ಎಂಬುದನ್ನು ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ಈಗ ಸಂಶ್ಲೇಷಿತ ಎಳೆಗಳು ಎಂದರೆ ಏನಂತ ತಿಳ್ಕೊಂಬಮ್ಮಿ. ಈ ಸಂಶ್ಲೇಷಿತ ಎಳೆಗಳು ಅಂತಂದರೆ ಇಂಗ್ಲೀಷ್ನಲ್ಲಿ ಸಿಂಥೆಟಿಕ್ ಮಟೀರಿಯಲ್ ಅಂತ ಕರೀತಾರೆ. ಇವು ಅಂದರೆ ಮ್ಯಾನ್ ಮೇಡ್ ಪ್ರಾಡಕ್ಟ್, ಅಂದರೆ ಮಾನವನು ನಿರ್ಮಿಸಿರುವ ಬಟ್ಟೆಗಳ ಕುರಿತು ಅಧ್ಯಯನ ಮಾಡೋದು. ಇದು ಮಾನವ ನಿರ್ಮಿತ. ನ್ಯಾಚುರಲ್ ಆಗಿ ನಿಸರ್ಗದಿಂದ ಸಿಗುವುದು ಯಾವ್ಯಾವು? ಹತ್ತಿ, ಉಣ್ಣೆ, ರೇಷ್ಮೆ ಇವು ಸಸ್ಯ ಮತ್ತು ಪ್ರಾಣಿಗಳಿಂದ. ಈಗ ಈ ಇತ್ತೀಚಿನ ದಿನಗಳಲ್ಲಿ ನಾವು ಸಂಶ್ಲೇಷಿತ ಎಳೆಗಳ ಬಟ್ಟೆಗಳನ್ನು ಅಂದರೆ ಮಾನವ ನಿರ್ಮಿತ ಬಟ್ಟೆಗಳನ್ನು ಧರಿಸುತ್ತಿದ್ದೇವೆ. ಉದಾಹರಣೆ ಪಾಲಿಸ್ಟರ್, ರೇಯಾನ್, ನೈಲಾನ್ ಇವುಗಳಿಗೆ ಏನಂತ ಕರಿತೀವಿ ಅಂತಂದರೆ ಸಂಶ್ಲೇಷಿತ ಎಳೆಗಳು, ಅಂದರೆ ಸಿಂಥೆಟಿಕ್ ಮಟೀರಿಯಲ್. ಈ ಎಳೆಗಳು ಎಷ್ಟು ಘಟಕಗಳಿಂದ ಅಂದರೆ ಇವು ಚಿಕ್ಕ ಚಿಕ್ಕ ಘಟಕಗಳಿಂದ ಕೂಡಿರುವ ಅತ್ಯಂತ ದೊಡ್ಡ ಸರಪಳಿಗೆ ಏನಂತ ಕರಿತೀವಿ ಅಂತಂದರೆ ಪಾಲಿಮರ್. ಚಿಕ್ಕ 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 ಒಳ ದಾರಗಳಂತಹ ಅನೇಕ ದಾರಗಳು ಸೇರಿ ಒಂದು ಬಟ್ಟೆ ರೆಡಿ ಆಯ್ತದಲ್ಲ, ಅದಕ್ಕೆ ಏನಂತ ಕರಿತೀವಿ ಅಂತಂದರೆ ಪಾಲಿಮರ್ ಅಂತ ಕರಿತೀವಿ. ಈ ಪಾಲಿಮರ್ ಎಂಬ ಪದವು ಗ್ರೀಕ್ ಎಂಬ ಪದದಿಂದ ಬಂದಿದೆ. ಇಲ್ಲಿ ಪಾಲಿ ಮತ್ತು ಭಾಗ ಎಂಬ ಘಟಕ ಎಂಬ ಅರ್ಥ ಹೊಂದಿರುವ ಮರ್ ಎಂಬ ಪದಗಳಿಂದ ಉಂಟಾಗಿದೆ. ಆದ್ದರಿಂದ ಪಾಲಿಮರ್ ಅನೇಕ ಪುನರಾವರ್ತಿತ ಘಟಕಗಳಿಂದ ಮಾಡಲ್ಪಟ್ಟಿದೆ. ಇಲ್ಲಿ ಮೊದಲನೇದಾಗಿ ನಾವು ಎಷ್ಟು ಮಟೀರಿಯಲ್ಸ್ ನೋಡ್ಬೋದು? ಟೂ ಟೈಪ್ಸ್ ಮಟೀರಿಯಲ್ ನೋಡ್ಬೋದು. ಒಂದನೇದಾಗಿ natural, second one is synthetic. Natural ಯಾವ್ಯಾವ ಇರ್ತಾವ? ಹತ್ತಿ, ಉಣ್ಣೆ, ರೇಷ್ಮೆ. ನೆಕ್ಸ್ಟ್ ಮ್ಯಾನ್ ಮೇಡ್ ಪ್ರಾಡಕ್ಟ್ ಯಾವಿರ್ತಾವ ಅವು ನಾವು ಮುಂದೆ ತಿಳಿಯೋಣ. ಮೊದಲನೇದಾಗಿ ಸಂಶ್ಲೇಷಿತ ಎಳೆಗಳು ಅಂದರೆ ಮ್ಯಾನ್ ಮೇಡ್ ಪ್ರಾಡಕ್ಟ್. ಏನಂತ ಕರಿತೀವಿ ಅಂದರೆ ಮ್ಯಾನ್ ಮೇಡ್ ಪ್ರಾಡಕ್ಟ್ ಅಂತ ಕರಿತೀವಿ. ಇವು ಮೊದಲನೇದಾಗಿ ಎಲ್ಲಿ ಆವಿಷ್ಕಾರ ಮಾಡಿದ್ರು ಅಂತಂದರೆ ಇವು ಮೊದಲನೇದಾಗಿ ಚೀನಾ ದೇಶದಲ್ಲಿ ಈ ಒಂದು ಸಂಶ್ಲೇಷಿತ ಎಳೆಗಳು ಅಂದರೆ ಮಾನವ ನಿರ್ಮಿತ ಎಳೆಗಳು. ಇದರಲ್ಲಿ ಮೊದಲನೇದಾಗಿ ಯಾವ್ದು ನೋಡೋಣ ಅಂತಂದರೆ ರೇಯಾನ್. ರೇಯಾನ್ ಅಂಬುದೊಂದು ಸಂಶ್ಲೇಷಿತ ಎಳೆಯಾಗಿದೆ. ಇದು ಮೊದಲನೇದಾಗಿ ಎಲ್ಲಿ ಕಂಡು ಹಿಡಿದ್ರು ಅಂದರೆ ಚೀನಾ ದೇಶದಲ್ಲಿ ಕಂಡು ಹಿಡಿದರು. ನೆಕ್ಸ್ಟ್ ಇಲ್ಲಿ ಏನು ತಿಳ್ಕೊಬೇಕಂತಂತಂದರೆ ಈ ಒಂದು ರೇಯಾನ್ ಯಾವ ಯಾವ ಒಂದು ಕಚ್ಚಾ ವಸ್ತುಗಳಿಂದ ರೆಡಿ ಮಾಡ್ತಾರಂತಂದರೆ ಇವುಗಳನ್ನು ಎಲ್ಲ ಯಾವ ರೀತಿಯಾಗಿ, ಅದಕ್ಕೆ ಇನ್ನೊಂದು ಹೆಸರು ಕೂಡ ಇದೆ, ರೇಯಾನ್ ಅಥವಾ ಇನ್ನೊಂದು ಹೆಸರು ಕೃತಕ ರೇಷ್ಮೆ. ಎಕ್ಸಾಮ್ನಲ್ಲಿ ಇದು ಒಂದು ಕ್ವಶನ್ ಕಂಪಲ್ಸರಿ ಕೇಳ್ತಾರೆ. ರೇಯಾನನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ರೇಯಾನ್ಗೆ ಇರುವ ಇನ್ನೊಂದು ಹೆಸರು ಕೃತಕ ರೇಷ್ಮೆ. ನೆಕ್ಸ್ಟು ಇದು ಎದರ್ಲಿಂದ ಮಾಡ್ತಾರಂತಂದರೆ ರೇಯಾನ್ ಒಂದು ನೈಸರ್ಗಿಕ ಮೂಲ ಮರದ ತಿರುಳಿನಿಂದ, ಗಿಡದ ಒಂದು ಕೊಂಬೆಯಿಂದ ಇದು ರೆಡಿ ಮಾಡಿದ್ರು ಕೂಡ ಇದಕ್ಕೆ ಏನಂತ ಕರೀತಾರೆ ಅಂತಂದರೆ ಮಾನವ ನಿರ್ಮಿತ ಎಳೆ ಅಂತಲೇ ಕರೀತಾರೆ. ಯಾಕಂದರೆ ಇದು man made product ಅಂತೇಳಿ ಕರಿತೀವಿ. ಸಿಂಥೆಟಿಕ್ ವಸ್ತುಗಳು ಅಂದರೆ ಸಂಶ್ಲೇಷಿತ ವಸ್ತುಗಳಂತೆ ಕರಿತೀವಿ. ಬಟ್ ಇದರಲ್ಲಿ ಯೂಸ್ ಮಾಡಿರುವ ನೈಸರ್ಗಿಕ ವಸ್ತು ಯಾವುದಿರ್ತದೆ ಅಂತಂದರೆ ಗಿಡದ ಅಂದರೆ ಮರದ ತಿರುಳಿಂದ ಮಾಡಿದರೂ ಕೂಡ ಇದಕ್ಕೆ ಏನಂತ ಕರೀತಾರೆ ಅಂದರೆ ಮಾನವ ನಿರ್ಮಿತ ಎಳೆ ಅಂತೇಳಿ ಕರೀತಾರೆ. ರೇಷ್ಮೆಗಿಂತ ಹಗ್ಗ ಮತ್ತು ರೇಷ್ಮೆ ಎಳೆಗಿಂತ ನೇಯ್ಗೆ ಮಾಡಬಹುದು. ಇದು ರೇಷ್ಮೆ ಬಹಳಷ್ಟು ಕಾಸ್ಟ್ಲಿ ಇರ್ತದೆ, ಅದಕ್ಕಿಂತ ಇದು ಕಮ್ಮಿನೇ ಇರ್ತದೆ. ಯಾವುದು? ರೇಯಾನ್. ಈ ರೇಯಾನು ನೆಕ್ಸ್ಟ್ ನೋಡೋಣ ಬರ್ರಿ. ರೇಯಾನು ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ ಅಂತಂದರೆ ರೇಯಾನ್ ಬೆಡ್ಶೀಟ್ಗಳಲ್ಲಿ, ಕಾರ್ಪೆಟ್ ಬೆಡ್ಶೀಟ್ಗಳಲ್ಲಿ ನಾವು ದಿನನಿತ್ಯ ಯೂಸ್ ಮಾಡ್ತೀವಲ್ಲ, ಅದರಲ್ಲಿ ಯೂಸ್ ಮಾಡ್ತೀವಿ. ಇದರಲ್ಲಿ ಒಂದು ಕ್ವಶನ್ಸ್ ಕೇಳ್ತಾರೆ, ಅದು ಯಾವುದಂತಂದರೆ ರೇಯಾನ್ ಪ್ಲಸ್ ಬೆಡ್ಶೀಟ್ ಅಂತಂದರೆ ಬೆಡ್ಶೀಟ್ಗಳಲ್ಲಿ ಏನು ಯೂಸ್ ಮಾಡ್ತೀವಿ? ರೇಯಾನ್ ಪ್ಲಸ್ ಹತ್ತಿ. ನೆಕ್ಸ್ಟು ಕಾರ್ಪೆಟ್ನಲ್ಲಿ ಏನು ಯೂಸ್ ಮಾಡ್ತೀವಿ ಅಂದರೆ ರೇಯಾನ್ ಪ್ಲಸ್ ಉಣ್ಣೆ. ಇದು ಎಕ್ಸಾಮ್ಸ್ನಲ್ಲಿ ಕೇಳ್ತಾರೆ. ಸೊ ಬೆಡ್ಶೀಟ್ನಲ್ಲಿ ಏನು ಯೂಸ್ ಮಾಡ್ತಾರೆ ಅಂತಂದರೆ ರೇಯಾನ್ ಪ್ಲಸ್ ಹತ್ತಿ. ಕಾರ್ಪೆಟ್ನಲ್ಲಿ ರೇಯಾನ್ ಮತ್ತು ಉಣ್ಣೆ, ರೇಯಾನ್ ಪ್ಲಸ್ ಉಣ್ಣೆ ಕಾರ್ಪೆಟಲ್ಲಿ, ರೇಯಾನ್ ಪ್ಲಸ್ ಹತ್ತಿ ಬೆಡ್ಶೀಟ್ಗಳಲ್ಲಿ. ನಾವು ದಿನನಿತ್ಯ ಯೂಸ್ ಮಾಡುವಂಥ ಬೆಡ್ಶೀಟ್, ಕಾರ್ಪೆಟ್ ಇವುಗಳೆಲ್ಲ ಯಾವ್ದು ಯೂಸ್ ಮಾಡ್ತಾರೆ, ಯಾವ ಸಂಶ್ಲೇಷಿತ ವಸ್ತು ಅಂತಂದರೆ ಅದುವೇ ರೇಯಾನ್. ರೇಯಾನ್ ಬಗ್ಗೆ ಏನೇನು ತಿಳ್ಕೊಬೇಕಿಲ್ಲಿ? ರೇಯಾನ್ ಫಸ್ಟ್, ಇದಕ್ಕೆ ಇನ್ನೊಂದು ಹೆಸರು ಕೃತಕ ರೇಷ್ಮೆ ಅಂತ ಕರೀತಾರೆ. ಇದು ಒಂದು ಮಾನವ ನಿರ್ಮಿತ ಎಳೆ ಅಂತ ಕೂಡ ಕರಿಬೋದು. ಇದು ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ ಅಂದರೆ ದಿನನಿತ್ಯ ಯೂಸ್ ಮಾಡುವಂಥ ಬೆಡ್ಶೀಟ್ ಮತ್ತು ಕಾರ್ಪೆಟ್ಗಳಲ್ಲಿ ಯೂಸ್ ಮಾಡ್ತೀವಿ. ಕಾರ್ಪೆಟ್ನಲ್ಲಿ ಏನೇನು ಯೂಸ್ ಮಾಡ್ತೀವಿ ಅಂದರೆ ರೇಯಾನ್ ಪ್ಲಸ್ ಉಣ್ಣೆ, ಮತ್ತು ಬೆಡ್ಶೀಟ್ನಲ್ಲಿ ರೇಯಾನ್ ಪ್ಲಸ್ ಹತ್ತಿ. ಸೆಕೆಂಡ್ ಬರುವುದೇ ನೈಲಾನ್. ಇಲ್ಲಿವರೆಗೆ ನಾವು ರೇಯಾನ್ ಬಗ್ಗೆ ತಿಳ್ಕೊಂಡೀವಿ. ರೇಯಾನ್ ಮತ್ತು ನೈಲಾನ್ ಎರಡೂ ಕೂಡ ಸಿಂಥೆಟಿಕ್ ಮಟೀರಿಯಲ್, ಇವು ಮ್ಯಾನ್ ಮೇಡ್ ಪ್ರಾಡಕ್ಟ್ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ನೈಲಾನ್ ಒಂದು ಮಾನವ ನಿರ್ಮಿತ ಎಳೆ. ಇದನ್ನು ಯಾವುದೇ ನೈಸರ್ಗಿಕ ಕಚ್ಚಾ ವಸ್ತು ಬಳಸದೆ ತಯಾರಿಸಲಾಯಿತು. ಅಂದರೆ ರೇಯಾನ್ದಾಗ ಮರದ ಕಚ್ಚಾ ವಸ್ತುವಿನಿಂದ ರೆಡಿ ಮಾಡಿದ್ರು ಕೂಡ ಅದಕ್ಕೆ ಏನಂತ ಕರಿತೀವಿ ಅಂತಂದರೆ ಮಾನವ ನಿರ್ಮಿತ ಅಂತೇಳಿ ಕರಿತೀವಿ. ಬಟ್ ಅಲ್ಲಿ ಮರದ ಕಚ್ಚಾ ವಸ್ತು ಬಳಸಿದ್ರು. ಬಟ್ ಇಲ್ಲಿ ಯಾವುದೇ ಸಸ್ಯ ಮತ್ತು ಪ್ರಾಣಿ ಕಚ್ಚಾ ವಸ್ತುಗಳನ್ನೇ ಬಳಸದೆ ಮಾನವ ನಿರ್ಮಿತ ಎಳೆ ಅಂತೇಳಿ ಕೂಡ ಇದು ಕರಿಬೋದು. ಮೊಟ್ಟ ಮೊದಲ ಸಂಪೂರ್ಣ ಸಂಶ್ಲೇಷಿತ ಎಳೆ ಅಂತೇಳಿ ಕರಿತೀವಿ. ಅಂದರೆ ಇದ್ರಾಗ ಯಾವುದೇ ಒಂದು ಕಚ್ಚಾ ವಸ್ತು ಬಳಸಂಗಿಲ್ಲ. ಇದು ಮೊಟ್ಟ ಮೊದಲ ಸಂಪೂರ್ಣ ಅಂದರೆ ಪೂರಾ ಮನುಷ್ಯನಿಂದ ಮಾಡಲ್ಪಟ್ಟಿರೋ ಯಾವುದೇ ಕಚ್ಚಾ ವಸ್ತುನ ಯೂಸ್ ಮಾಡ್ಲಾರ್ದೇ ಬಳಸಿರುವುದು ಯಾವುದಂದರೆ ನೈಲಾನ್. ಇದು ಕೂಡ ಮಾನವ ನಿರ್ಮಿತ ಅಂತೇಳಿ ಹೇಳ್ಬೋದು. ಇದು ಈ ಫಾರ್ ಎಕ್ಸಾಂಪಲ್ ನಾವು ಏನೇನು ಎಲ್ಲೆಲ್ಲಿ ನೋಡ್ತೀವಿ ಅಂದ್ರೆ ನಾವು ದಿನನಿತ್ಯ ಯೂಸ್ ಮಾಡೋದು ಕರ್ಟನ್, ಸಾಕ್ಸು, ಆಮ್ಯಾಗ ಬ್ರಷ್ಷು, ಇವುಗಳೆಲ್ಲ ನೋಡ್ತೀವಿ ನಾವು. ಭಾಳ ಗಟ್ಟಿಯಾಗಿರ್ತವೆ ಮತ್ತು ಹಗುರ ಆಗಿರ್ತಾವೆ. ಇವುಗಳೆಲ್ಲ ಯಾವ್ದು ಯೂಸ್ ಮಾಡ್ತೀವಿ ಅಂತಂದರೆ ನೈಲಾನ್ ಯೂಸ್ ಮಾಡ್ತೀವಿ. ಟೆಂಟು, ಹಲ್ಲುಜ್ಜುವ ಬ್ರಷ್ಷು, ಕಾರಿನ ಸೀಟ್ ಬೆಲ್ಟು, ನಿದ್ರಾ ಚೀಲಗಳು. ಮೊದಲ ಮಾನವ ನಿರ್ಮಿತ ಸಂಪೂರ್ಣ ಸಂಶ್ಲೇಷಿತ ಎಳೆ ಯಾವುದಂದರೆ ಅದುವೇ ನೈಲಾನ್. ಸಾಕ್ಸ್ಗಳಲ್ಲಿ ಯೂಸ್ ಮಾಡುವಂತಹ ಸಂಶ್ಲೇಷಿತ ಎಳೆ ಯಾವುದಂತಂದ್ರೂ ಕೂಡ ನೈಲಾನ್. ನಾವು ಇಲ್ಲಿವರೆಗೆ ರೇಯಾನ್ ಮತ್ತು ನೈಲಾನ್ ಕುರಿತು ತಿಳ್ಕೊಂಡಿವಿ. ಮುಂದೆ ನೋಡೋಣ ಬರ್ರಿ. ಮುಂದೆ ಪಾಲಿಸ್ಟರ್. ಥರ್ಡ್ ಒನ್ ಸಂಶ್ಲೇಷಿತ ಎಳೆ ಯಾವುದಂತಂದರೆ ಅದುವೇ ಪಾಲಿಸ್ಟರ್. ಪಾಲಿಸ್ಟರ್ ಥರ್ಡ್ ಒನ್ ಯಾವುದು? ಪಾಲಿಸ್ಟರ್. ಇದು ಕೂಡ ಒಂದು ಮ್ಯಾನ್ ಮೇಡ್ ಪ್ರಾಡಕ್ಟ್ ಅಂತಂದರೆ ಸಂಶ್ಲೇಷಿತ ಎಳೆ ಅಂತೇಳಿ ಕರಿತೀವಿ. ಈ ಎಳೆಯಿಂದ ತಯಾರಿಸಿದ ಬಟ್ಟೆಗಳು ಸುಲಭವಾಗಿ ಸುಕ್ಕುಗಟ್ಟುವುದಿಲ್ಲ. ಪಾಲಿಸ್ಟರ್ ಬಟ್ಟೆ ನಾವು ದಿನನಿತ್ಯ ಯೂಸ್ ಮಾಡ್ತೀವಿ, ಅವು ಯಾವಾಗ ಭೀ ಸುಕ್ಕುಗಟ್ಟುವುದಿಲ್ಲ.
ಅದಂದರೆ ಸಾಫ್ಟ್ ಇರೋಂಗಿಲ್ಲ ಅವು. ಬಟ್ ಯಾವುದೇ ರೀತಿ ಮುದ್ದೆ ಸೊಕ್ಕುಟ್ಟೋದೇನೆಂದರೆ ಮುದ್ದೆ ಆಗೋದಿಲ್ಲ ಅಂತ ಕೂಡ ಕರಿತೀವಿ. ಇದಕ್ಕೆ ಪಾಲಿಸ್ಟರ್ಗೆ ಇನ್ನೊಂದು ಉದಾಹರಣೆ ಯಾವುದು ಅಂತಂದರೆ ಟೆರಿಲಿನ್. ಟೆರಿಲಿನ್ ಒಂದು ಜನಪ್ರಿಯ ಪಾಲಿಸ್ಟರ್. ಇದು ತುಂಬ ಸೂಕ್ಷ್ಮವಾದ ಎಳೆಗಳನ್ನಾಗಿಸಬಹುದು ಮತ್ತು ಇತರೆ ಯಾವುದೇ ನೂಲುಗಳಂತೆ ನೇಯ್ಗೆ ಮಾಡಬಹುದು. ಫಸ್ಟ್ ಒನ್ ಪಾಲಿಸ್ಟರ್ಗೆ example Terylene. Next one PET. PET full form ಕೇಳ್ತಾರೆ. PET ಅಂದರೆ ಪಾಲಿ ಇಥೈಲಿನ್ ಟೆರಿಫ್ಥಲೇಟ್. ಇದು ಕೂಡ ಒಂದು ಪಾಲಿಸ್ಟರ್ಗೆ ಉದಾಹರಣೆ ಆಗಿದೆ. ನಾವು ಎಲ್ಲೆಲ್ಲಿ PETಗಳು ಯೂಸ್ ಮಾಡ್ತೀವಿ ಅಂತಂತಂದರೆ ಪಾಲಿಸ್ಟರು ಬಾಟಲಿಗಳು, ಪಾತ್ರೆಗಳು, ಫಿಲ್ಮ್ಗಳು, ವೈರ್ಗಳು, ಇನ್ನೂ ಅನೇಕ ಉತ್ಪನ್ನಗಳಲ್ಲಿ ನಾವು ಏನು ಯೂಸ್ ಮಾಡ್ತೀವಿ ಅಂತಂದರೆ ಇದೊಂದು ಪಾಲಿಸ್ಟರ್ ಯೂಸ್ ಮಾಡ್ತೀವಿ. ಪಾಲಿಸ್ಟರ್ ನಿಮಗೆಲ್ಲರಿಗೂ ಗೊತ್ತಿರ್ತದೆ ಆಲ್ರೆಡಿ. ಸೆಕೆಂಡ್ ಬರೋದು ಅಕ್ರಲಿಕ್. ಅಕ್ರಲಿಕ್ ಅಂದರೆ ನಾವು ದಿನನಿತ್ಯ ವಿಂಟರ್ ಸೀಸನ್ನಲ್ಲಿ ಏನು ಉಪಯೋಗ ಮಾಡ್ತೀವಿ ಅಂತಂದರೆ ಸ್ವೆಟರು, ಶಾಲು, ರಗ್ಗು ಯೂಸ್ ಮಾಡ್ತೀವಲ್ಲ, ಇವು ನೋಡಲಿಕ್ಕೆ ಉಣ್ಣೆ ಅಪ್ಲೆ ಕಾಣಿದ್ರು ಕೂಡ ಇದರಲ್ಲಿ ಏನು ಯೂಸ್ ಮಾಡ್ತಾರೆ ಅಂತಂದರೆ ಅಕ್ರಲಿಕ್ ಎಂಬ ಸಿಂಥೆಟಿಕ್ ಮಟೀರಿಯಲ್ ಯೂಸ್ ಮಾಡ್ತಾರೆ. ಬಟ್ ಇವು ಭಾಳಷ್ಟು ಕಾಸ್ಟ್ಲಿ ಏನಿರೋಂಗಿಲ್ಲ, ಬಹಳಷ್ಟು ಕಮ್ಮಿ ರೇಟಿಂದ ಇರ್ತವೆ. ಸೊ ಇವುಗಳಲ್ಲಿ ಏನು ಯೂಸ್ ಮಾಡ್ತಾರೆ ಅಂತಂದರೆ ಅಕ್ರೆಲಿಕ್ ಸಿಂಥೆಟಿಕ್ ಮಟೀರಿಯಲ್. ಮೊದಲನೇದಾಗಿ ನಾವು ಯಾವತ್ತು ತಿಳ್ಕೊಂಡೀವಿ? ರೇಯಾನ್, ನೈಲಾನ್, ಪಾಲಿಸ್ಟರ್, ನೆಕ್ಸ್ಟ್ ಒಂದು ಯಾವುದು? ಅಕ್ರಲಿಕ್. ಈಗ ನಾವು ನೋಡೋದಾದರೆ ಸಂಶ್ಲೇಷಿತ ಎಳೆಗಳ ಲಕ್ಷಣಗಳು. ಅದರಲ್ಲಿ ಇವು ಬೇಗ ಒಣಗುತ್ತವ, ಬಾಳಿಕೆ ಬರ್ತವ ಮತ್ತು ಕಡಿಮೆ ಬೆಲೆ ಆಗಿರ್ತವ. ಇವುಗಳು ಸುಲಭವಾಗಿ ದೊರಕ್ತವ. ಆಯ್ತು, ಇವುಗಳ ನಿರ್ವಹಣೆ ಕೂಡ ಸುಲಭ. ಸಂಶ್ಲೇಷಿತ ಎಳೆಗಳ ಲಕ್ಷಣಗಳು ಏನೇನು ಅಂತಂದರೆ ಇವು ಭಾಳಷ್ಟು ಅಂದರೆ ಪಾಲಿಸ್ಟರ್ ಬಟ್ಟೆಗಳು ಭಾಳಷ್ಟು ಬೇಗ ಒಣಗ್ತವೆ ಮತ್ತು ಎಷ್ಟು ದಿನ ಯೂಸ್ ಮಾಡಿದ್ರು ಕೂಡ ಹರಿಯಂಗಿಲ್ಲ. ಮತ್ತು ಅದ್ರ ಬೆಲೆ ಕೂಡ ಎಷ್ಟು ಕಡಿಮೆ ಆಗಿರ್ತವೆ ಮತ್ತು ಸುಲಭವಾಗಿ ದೊರಕ್ತವೆ. ಮತ್ತು ಇವುಗಳಿಗೆ ನಾವು ಮೇಂಟೆನೆನ್ಸ್ ಕೂಡ ಈಸಿಯಾಗಿ ಸುಲಭವಾಗಿ ಮಾಡ್ಬೋದು. ನೆಕ್ಸ್ಟ್ ಒನ್ ಏನು ನೋಡ್ಬೋದು ಅಂತಂದರೆ ಪ್ಲಾಸ್ಟಿಕ್. ಇದರಲ್ಲಿ ಪ್ಲಾಸ್ಟಿಕ್ ಅಂತಂದರೆ ಸಂಶ್ಲೇಷಿತ ಎಳೆ ಅಂತ ಪ್ಲಾಸ್ಟಿಕ್ ಸಹ ಒಂದು ಪಾಲಿಮರ್. ಇದು ಕೂಡ ಒಂದು ಸಂಶ್ಲೇಷಿತ ಎಳೆಗಳಂತೆ ಕೂಡ ನಾವು ಪ್ಲಾಸ್ಟಿಕ್ ಕೂಡ ಕರಿಬೋದು. ಇದಕ್ಕೊಂದು ಪಾಲಿಮರ್ ಅಂತ ಕರಿತೀವಿ. ಎಲ್ಲ ಪ್ಲಾಸ್ಟಿಕ್ಗಳಲ್ಲೂ ಘಟಕಗಳ ಜೋಡಣೆ ಒಂದೇ ರೀತಿಯಾಗಿರುವುದಿಲ್ಲ. ಕೆಲವು ಪ್ಲಾಸ್ಟಿಕ್ಗಳಲ್ಲಿ ರೇಖೀಯವಾಗಿದ್ದರೆ ಉಳಿದವುಗಳಲ್ಲಿ ಅಡ್ಡಕೊಂಡಿ ಜೋಡಣೆ ಹೊಂದಿರುತ್ತೆ. ಅಂದರೆ ಪ್ಲಾಸ್ಟಿಕ್ನಲ್ಲಿ ಕೂಡ ಡಿಫ್ರೆಂಟ್ ಟೈಪ್ಸ್ ಆಫ್ ಪ್ಲಾಸ್ಟಿಕ್ ನಾವು ನೋಡ್ತೀವಿ. ದಿನನಿತ್ಯ ಜೀವನದಲ್ಲಿ ನಾವು ಪ್ಲಾಸ್ಟಿಕ್ ಯೂಸ್ ಮಾಡ್ತೀವಿ. ಒಂದು ಉದ್ದವಾಗಿದ್ದರೆ ಒಂದೊಂದು ಅಡ್ಡ ಕೊಂಡಿಯಾಗಿ ಹೊಂದಿರ್ತವೆ. ಅವುಗಳ ಬಗ್ಗೆ ನಾವು ತಿಳಿಯೋಣ.
ಪ್ಲಾಸ್ಟಿಕ್ ಇಲ್ಲಿ ನೋಡ್ರಿ, ಪ್ಲಾಸ್ಟಿಕ್ ವಸ್ತುಗಳು ಸಾಧ್ಯವಾದ ಎಲ್ಲ ಆಕಾರ ಮತ್ತು ಅಳತೆಗಳಲ್ಲಿ ದೊರೆಯುತ್ತವೆ. ಇಲ್ಲಿ ನೋಡ್ರಿ, ಚೇರ್ ಶೇಪ್ ಬೇರೆ ಅದ, ಬಕೆಟ್ ಶೇಪ್ ಬೇರೆ ಅದ, ಗಾಡಿ ಶೇಪ್ ಬೇರೆ ಅದ. ವಾಸ್ತವವಾಗಿ ಪ್ಲಾಸ್ಟಿಕ್ಕನ್ನು ಸುಲಭವಾಗಿ ಎರಕ ಒಯ್ಬೋದು. ಅಂದ್ರೆ ನಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ ಮಾಡ್ಕೋಬೋದು. ಯಾವಾಗೂ ಪ್ಲಾಸ್ಟಿಕ್ ಅಂದರೆ ಇದಕ್ಕೆ ಯಾವುದೇ ರೂಪ ನೀಡಬಹುದು. ಪ್ಲಾಸ್ಟಿಕ್ಕನ್ನು ಮರುಚಕ್ರಗೊಳಿಸಬಹುದು, ಮರುಬಳಕೆ ಕೂಡ ಮಾಡಬಹುದು, ಬಣ್ಣ ನೀಡಬಹುದು, ಕರಗಿಸಬಹುದು, ಹಾಳೆಗಳಾಗಿ ಸುತ್ತಬಹುದು ಅಥವಾ ತಂತಿಯಾಗಿಸಬಹುದು. ಆದ್ದರಿಂದಲೇ ಇದನ್ನು ಅನೇಕ ಉಪಯೋಗಗಳನ್ನು ಹೊಂದಿದೆ. ಅಂದ್ರೆ ನಮ್ಗೆ ಯಾವ ಶೇಪ್ ಬೇಕು ಆ ಶೇಪು ಮಾಡ್ಕೋಬೋದು. ಪ್ಲಾಸ್ಟಿಕ್ ಒಂದು ಸರಿ ಯೂಸ್ ಮಾಡಿ ಬಿಸಾಕಿದ್ರು ಕೂಡ ಅದಕ್ಕೆ ಮತ್ತೆ ಮರುಚಕ್ರೀಕರಣ ಕೂಡ ಮಾಡಬಹುದು. ಕೆಲವು ಪ್ಲಾಸ್ಟಿಕ್ ವಸ್ತುಗಳನ್ನು ಸುಲಭವಾಗಿ ಬಾಗಿಸಬಹುದು. ಕೆಲವು ವಸ್ತುಗಳು ಬಾಗಿಸಲು ಒತ್ತಡ ಹಾಕಿದಾಗ ಮುರಿದು ಹೋಗುತ್ತವೆ. ಪ್ಲಾಸ್ಟಿಕ್ ಬಾಟಲಿಗೆ ನಾವು ಬಿಸಿ ನೀರು ಹಾಕಿದಾಗ ಅದು ವಿರೂಪಗೊಳ್ಳುತ್ತದೆ. ಅಂತಂದರೆ ನಾವು ಕೆಲವೊಂದು ಪ್ಲಾಸ್ಟಿಕ್ಗಳು ತುಂಬ ಮೆತ್ತಗಿರ್ತವೆ, ಅವಕ್ಕೆ ನಾವು ಅಂದರೆ ಒಂದೇ ಸರಿಗೆ ಫೋರ್ಸ್ ಹಾಕಿದರೆ ಅವು ಮುರಿದು ಕೂಡ ಹೋಗ್ತಾವೆ. ನೆಕ್ಸ್ಟ್ ನೋಡಿರಿ, ಬಿಸಿ ಮಾಡಿದಾಗ ಸುಲಭವಾಗಿ ಇಲ್ಲಿ ನಾವು ಟೂ ಟೈಪ್ಸ್ ಆಫ್ ಪ್ಲಾಸ್ಟಿಕ್ ನೋಡ್ತೀವಿ. ಒಂದು ಥರ್ಮೋ ಪ್ಲಾಸ್ಟಿಕ್, ಇನ್ನೊಂದು ಥರ್ಮೋ ಸೆಟ್ಟಿಂಗ್. ಇದು ಕೂಡ ಬಹಳಷ್ಟು ಇಂಪಾರ್ಟೆಂಟು. ಫಸ್ಟ್ ಒನ್ ಯಾವುದು? Thermoplastic. Second one thermosetting plastic. First one thermoplastic ಬಗ್ಗೆ ತಿಳ್ಕೊಂಬ. ಥರ್ಮೋಪ್ಲಾಸ್ಟಿಕ್ ಅಂತಂದರೆ ಇದಕ್ಕೆ ನಾವು ಏನಾರ ಕಾಯಿ ಏನಂತಂದ್ರೆ ಇವಕ್ಕೆ ಒಡೆದಾಗ ಅಥವಾ ಏನಾರ ಸುಟ್ಟಾಗ ಇವು ಮತ್ತೆ ಮತ್ತೆ ರಿಟರ್ನ್ ನಾವು ಮರುಚಕ್ರ ಮಾಡ್ಬೋದು. ಬಟ್ ಇವು ಥರ್ಮೋಸೆಟ್ಟಿಂಗ್ ಏನಾರ ಒಂದು ಸರಿ ಮುರಿದು ಅಂತಂದರೆ ಅವಕ್ಕೆ ಮರುಚಕ್ರೀಕರಣ ಮಾಡಲಿಕ್ಕೆ ಆಗಂಗಿಲ್ಲ. ಥರ್ಮೋಸೆಟ್ಟಿಂಗ್ ಇಲ್ಲಿ ನೋಡಿರಿ, ಪಾಲಿಥೀನ್. ಇಲ್ಲಿ ನೋಡ್ರಿ, ಬಿಸಿ ಮಾಡಿದಾಗ ಸುಲಭವಾಗಿ ವಿರೂಪಗೊಳ್ಳುವ ಪ್ಲಾಸ್ಟಿಕ್ಕನ್ನು ಸುಲಭವಾಗಿ ಬಾಗಿಸಬಹುದು ಮತ್ತು ಥರ್ಮೋಪ್ಲಾಸ್ಟಿಕ್ಗಳು ಎನ್ನುವರು. ಆಲ್ರೆಡಿ ನಾ ಹೇಳ್ದೆ, ಥರ್ಮೋಪ್ಲಾಸ್ಟಿಕ್ ಅಂತಂದ್ರೆ ಒಂದು ಸರಿ ಬಿಸಿ ಮಾಡಿದಾಗ ಅಂದರೆ ಅವಕ್ಕೆ ಮುರಿದಾಗ ಮತ್ತೆ ಭೀ ಅವಕ್ಕೆ ನಾವು ಜೋಡಣೆ ಮಾಡಿ ಮತ್ತೆ ಮರುಚಕ್ರೀಕರಣ ಮಾಡ್ಬೋದು. ಯಾವುದು? ಥರ್ಮೋಪ್ಲಾಸ್ಟಿಕ್. ಫಾರ್ ಎಕ್ಸಾಂಪಲ್ ಯಾವ್ಯಾವು ಅಂತಂದರೆ ಪಾಲಿಥೀನು, PVC ಇವುಗಳು ಉದಾಹರಣೆಗಳು. PVC ಅಂದರೆ ಪಾಲಿವಿನೈಲ್ ಕ್ಲೋರೈಡ್ ಅಂತಂದ್ರೆ ನಾವು ದಿನನಿತ್ಯ ಯೂಸ್ ಮಾಡುವಂತಹ ವೈರ್ಗಳಲ್ಲಿ ಇದು PVC ಅಂತ ಹೇಳ್ಬೋದು. ಮತ್ತು ಆಟಿಕೆಗಳು, ಬಾಚಣಿಕೆಗಳು ಇವುಗಳೆಲ್ಲವೂ ಕೂಡ ನಾವು ಒಂದ್ಸರಿ ಮುರಿದ್ರು ಭೀ ಕೂಡ ಮತ್ತೆ ಮತ್ತೆ ನಾವು ಯೂಸ್ ಮಾಡ್ಬೋದು. ಇವಕ್ಕೆಲ್ಲಿಗೆ ಏನಂತ ಕರಿತೀವಿ ಅಂತಂದರೆ ಥರ್ಮೋಪ್ಲಾಸ್ಟಿಕ್ ಅಂತ ಕರಿತೀವಿ. ನೆಕ್ಸ್ಟ್ ಒಮ್ಮೆ ಯೂಸ್ ಮಾಡಿದ ನಂತರ ಮತ್ತೆ ಅದಕ್ಕೆ ಇನ್ನೊಂದು ಸರಿ ನಾವು ಯೂಸ್ ಮಾಡ್ಲಿಕ್ಕೆ ಆಗ್ಲಾರ್ದಕ್ಕೆ ಏನಂತೀವಿ ಅಂದರೆ ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್ ಅಂತ ಕರಿತೀವಿ. ಥರ್ಮೋಸೆಟ್ಟಿಂಗ್ಗೆ ಉದಾಹರಣೆ ಬೆಕಲೈಟ್ ಮತ್ತು ಮೆಲಮೈನ್. ಅಂದರೆ ಒಂದು ಸರಿ ಈಗ ನಾವು ಟಿವಿದು ಬೋರ್ಡು, ಫ್ಯಾನ್ ಬೋರ್ಡ್ ಏನಾರ ಅವಕ್ಕೆ ನಾವು ಒಡೆದೇವು ಅಂತಂದರೆ ಅವಕ್ಕೆ ಮತ್ತೆ ಯೂಸ್ ಮಾಡ್ಲಿಕ್ಕೆ ಆಗಂಗಿಲ್ಲ. ಯಾವ ಮತ್ತೆ ಮತ್ತೆ ರಿಪೀಟ್ ಯೂಸ್ ಮಾಡ್ಲಿಕ್ಕೆ ಆಗಂಗಿಲ್ಲ ಅಂತಂದರೆ ಅವುಗಳಿಗೆ ನಾವು ಥರ್ಮೋಸೆಟ್ಟಿಂಗ್ ಅಂತೀವಿ. ಯೂಸ್ ಮಾಡೋಕೆ ಏನಂತೀವಿ ಥರ್ಮೋ ಪ್ಲಾಸ್ಟಿಕ್ ಅಂತ ಕರಿತೀವಿ. ಸೊ ಬೆಕಲೈಟ್ ಮತ್ತು ಮೆಲಮೈನ್ ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್ಗಳಿಗೆ ಉದಾಹರಣೆ.
ನೆಕ್ಸ್ಟ್ ನೋಡ್ರಿ, ಬೆಕಲೈಟ್ ಒಂದು ಉಷ್ಣ ಮತ್ತು ವಿದ್ಯುತ್ತಿನ ದುರ್ಬಲ ವಾಹಕ. ಅಂದರೆ ದುರ್ಬಲ ಅಂತಂದರೆ ಇದ್ರಾಗ ನಾವು ಅಂತಂದರೆ ಬೋರ್ಡ್ ನೀರಿನಾಗ ಯೂಸ್ ಮಾಡುವಂತಹ ಬೆಕಲೈಟ್ ಇದು ವಿದ್ಯುತ್ತಿನ ದುರ್ಬಲ ವಾಹಕ. ಇದನ್ನು ವಿದ್ಯುತ್ ಸ್ವಿಚ್ಗಳು, ವಿವಿಧ ಪಾತ್ರೆಗಳ ಹಿಡಿಕೆಗಳು ಇತ್ಯಾದಿಗಳ ತಯಾರಿಕೆಯಲ್ಲಿ ಬಳಸ್ತೀವಿ. ಯಾಕಂದರೆ ಇದ್ರಾಗ ವಿದ್ಯುತ್ ಹರಿಯಂಗಿಲ್ಲ. ಸಪೋಸ್ ನಾವು ಅದು ಬೋರ್ಡ್ ಯೂಸ್ ಮಾಡಿದಿಲ್ಲ ಅಂತಂದರೆ ಡೈರೆಕ್ಟ್ ಕರೆಂಟ್ ನಮಗೆ ಹೊಡಿತದೆ. ಇದು ಬೋರ್ಡ್ ಯೂಸ್ ಮಾಡೋದ್ರಿಂದ ಬೆಕಲೈಟ್ ಯೂಸ್ ಮಾಡೋದ್ರಿಂದ ಇದ್ರ ಮೂಲಕ ಕರೆಂಟ್ ಪಾಸ್ ಆಗಂಗಿಲ್ಲ. ನೆಕ್ಸ್ಟ್ ಮೆಲಮೈನ್, ಇದು ಒಂದು ಪರಿವರ್ತನೀಯ ವಸ್ತು. ಇದು ಬೆಂಕಿ ನಿರೋಧಕ ಮತ್ತು ಇತರೆ ಪ್ಲಾಸ್ಟಿಕ್ಗಳಿಗಿಂತ ಹೆಚ್ಚಿನ ಉಷ್ಣತೆ ತಡೆಯಬಲ್ಲದು. ಅಂದ್ರೆ ನಾವು ಈಗ ನಾನ್ ಸ್ಟಿಕ್ ಪಾತ್ರೆಗಳಲ್ಲಿ ಏನು ನೋಡ್ತೀವಿ ಅಂದರೆ ಮೆಲಮೈನ್ ಅಂತ ನೋಡ್ತೀವಿ. ಬೆಕಲೈಟ್ ಮತ್ತು ಮೆಲಮೈನ್ ಯಾವುದಕ್ಕೆ ಉದಾಹರಣೆ ಅಂದರೆ ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್. ಇಲ್ಲಿ ನೋಡ್ರಿ, ಇವೆಲ್ಲ ಏನು, ಇವೆಲ್ಲ ಬೋರ್ಡು, ಕುಕ್ಕರ್ ಹ್ಯಾಂಡಲು ಇವೆಲ್ಲ ಥರ್ಮೋಸೆಟ್ಟಿಂಗ್. ಒಂದು ಸರಿ ಮುರಿದ್ರೆ ಮತ್ತೆ ಮತ್ತೆ ನಾವು ಯೂಸ್ ಮಾಡೋಂಗಿಲ್ಲ. ಅದೇ ಥರ್ಮೋಪ್ಲಾಸ್ಟಿಕ್ ಇವು ಏನಾರ ಮುರಿದ್ರು ಭೀ ಮತ್ತೆ ಹಾಕಿ ಮತ್ತೆ ನಾವು ಮರುಚಕ್ರ ಮಾಡಿಕೊಳ್ಳಬಹುದು. ನೆಕ್ಸ್ಟ್ ಒನ್ನು ಪ್ಲಾಸ್ಟಿಕ್ಗಳ ವಿಶಿಷ್ಟ ಗುಣಗಳ ಬಗ್ಗೆ ನಾವು ಅಧ್ಯಯನ ಮಾಡೋಣ. ಪ್ಲಾಸ್ಟಿಕ್ ಕ್ರಿಯಾಪಟುವಲ್ಲ ಅಂದರೆ ನೋಡಂಬರಿ, ತೇವಾಂಶ ಮತ್ತು ಗಾಳಿಗೆ ತೆರೆದಿಟ್ಟಾಗ ಕಬ್ಬಿಣದಂತಹ ಲೋಹಗಳು ತುಕ್ಕು ಹಿಡಿತಾವೆ. ಈ ಪ್ಲಾಸ್ಟಿಕ್ ಅಂತಂದ್ರೆ ಲೋಹ ಅಲ್ಲ, ಬಟ್ ಇದು ಲೋಹ ಕಂಪೇರ್ ಮಾಡಿದೆ ಅಂದರೆ ಯಾವಾಗಾರ ನಾವು ಲೋಹಗಳನ್ನು ನೀರಿನಲ್ಲಿ ಮತ್ತು ಗಾಳಿಗಿಟ್ಟಾಗ ಅವು ಜಲ್ದಿ ಏನು ಹಿಡಿತಾವೆ ಅಂದರೆ ತುಕ್ಕು ಹಿಡಿತಾವೆ. ಅದೇ ರೀತಿ ಪ್ಲಾಸ್ಟಿಕ್ಗಳು ಯಾವುದೇ ರೀತಿಯಾಗಿ ನೀರು ಮತ್ತು ಗಾಳಿಯೊಂದಿಗೆ ವರ್ತಿಸುವುದಿಲ್ಲ. ಇವು ಎಷ್ಟು ದಿನ ಅಲ್ಲೇ ಬಿದ್ದರೂ ಕೂಡ ಏನೂ ಆಗಂಗಿಲ್ಲ. ಬಟ್ ಇವು ಏನಾಗ್ತಾವೆ ಅಂತಂದರೆ ಸುಲಭವಾಗಿ ಸಂರಕ್ಷಣೆಗೊಳ್ಳುವುದಿಲ್ಲ. ಅಂತಂದರೆ ಅವು ಏನಾಯ್ತವೆ ಅಂತಂದರೆ ಹೊರಗಿಟ್ಟೆವು ಅಂತಂದರೆ ಅವು ಗಾಳಿ ಮತ್ತು ನೀರಿನೊಂದಿಗೆ ವರ್ತಿಸದೆ ಅವು ಅದರಲ್ಲಿ ಕೀಟಾಂಶಗಳು ಕೂಡಿ ಅವು ನಮಗೆ ಅತ್ಯಂತ ಹಾನಿಕಾರಕ ಕೂಡ ಆಗ್ತವೆ. ನೆಕ್ಸ್ಟು ಪ್ಲಾಸ್ಟಿಕ್ ಹಗುರ ಮತ್ತು ಬಲಯುತ ಬಾಳಿಕೆ ಬರ್ತವೆ. ಅಂದ್ರೆ ಇವು ಭಾಳಷ್ಟು ಹಳ್ಳಗಿರ್ತವೆ ಮತ್ತು ಇವು ಭಾಳ ಎಷ್ಟು ದಿನ ಯೂಸ್ ಮಾಡ್ರು ಭೀ ಪ್ಲಾಸ್ಟಿಕ್ ಏನಾಗ್ತಾವೆ ಅಂತಂದರೆ ಹರಿಯಂಗಿಲ್ಲ. ಇವುಗಳಿಗೆ ಯಾವುದೇ ಆಕಾರಗಳಿಲ್ಲ, ನಾವು ಯಾವ್ದು ಬೇಕೋ ಅದು ಶೇಪು ಮಾಡ್ಕೋಬೋದು. ನೆಕ್ಸ್ಟು ಇವಕ್ಕೆ ನಾವು ಅನೇಕ ಉದ್ದೇಶಗಳಿಗೆ ಬಳಸ್ತೀವಿ. ದಿನನಿತ್ಯ ನಾವು ಪ್ಲಾಸ್ಟಿಕ್ ಭಾಳ ಅಂದರೆ ಭಾಳ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಪ್ಲಾಸ್ಟಿಕ್ ದುರ್ಬಲ ವಾಹಕಗಳು ಅಂತಂದರೆ ಪ್ಲಾಸ್ಟಿಕ್ನಲ್ಲಿ ಯಾವುದೇ ಕರೆಂಟು ಪಾಸ್ ಆಗಂಗಿಲ್ಲ. ಅದರ ಸಲುವಾಗಿ ಬೋರ್ಡ್ಗಳೆಲ್ಲ ಏನು ಯೂಸ್ ಮಾಡ್ತೀವಿ ಅಂದರೆ ಪ್ಲಾಸ್ಟಿಕ್ ಯೂಸ್ ಮಾಡ್ತೀವಿ. ಸೊ ಪ್ಲಾಸ್ಟಿಕ್ ಏನು ಇದು ಒಂದು ಕ್ರಿಯಾಪಟುವಲ್ಲ, ಅಂದರೆ ಇದು ನೀರು ಮತ್ತು ಗಾಳಿಯೊಂದಿಗೆ ವರ್ತಿಸುವುದಿಲ್ಲ. ಎರಡನೇದಾಗಿ ಇದು ತುಂಬ ಹಗುರ ಮತ್ತು ಬಲಯುತ ಬಾಳಿಕೆ ಕೂಡ ಬರ್ತದೆ. ನೆಕ್ಸ್ಟು ದುರ್ಬಲ ವಾಹಕ ಕೂಡ ಆಗಿರ್ತದೆ. ನೆಕ್ಸ್ಟು ಪ್ಲಾಸ್ಟಿಕ್ಗಳು ಮತ್ತು ಪರಿಸರ.
ಈಗ ಯಾವ್ಯಾವು ಎಷ್ಟೆಷ್ಟು ದಿನ ಜೈವಿಕ ವಿಘಟನೆಗೆ ಒಳಗಾಗ್ತಾವಂತೆ ನೋಡಮಿ. ಅಂದರೆ ಜೈವಿಕ ವಿಘಟನೆ ಅಂತ ಫಸ್ಟ್ ತಿಳ್ಕೊಂಬಂಬ್ರಿ. ಬ್ಯಾಕ್ಟೀರಿಯಾಗಳ ವರ್ತನೆಯಂಥ ನೈಸರ್ಗಿಕ ಪ್ರಕ್ರಿಯೆಗಳ ಮೂಲಕ ಕೊಳೆಯುವ ವಸ್ತುವನ್ನು ಜೈವಿಕ ವಿಘಟನೆ ಹೊಂದುವ ವಸ್ತು ಅಂತ ಕರಿತೀವಿ. ಅಂತಂದರೆ ಒಂದು ವಾರದಾಗ ಯಾವ ವಿಘಟನೆ ಹೊಂದ್ತಾವ, ಒಂದು ಕೆಲವೊಂದು ಭಾಳಷ್ಟು ದಿನ ತಗೋತಾವ. ಯಾವ್ಯಾವ ಎಷ್ಟೆಷ್ಟು ದಿನ ತಗೋತಾವಂತೆ ನೋಡಂಬರ್ರಿ. ಈ ತರಕಾರಿ ಮತ್ತು ಹಣ್ಣಿನ ಸಿಪ್ಪೆಗಳು ಇವು ಅಂದರೆ ಇವು ಕೊಳೆತು ಹೋಗ್ತಾವೆ. ಎಷ್ಟು ದಿನದಲ್ಲಿ? 1 ಅಥವಾ 2 ವಾರದಲ್ಲಿ. ಕಾಗದ ಇದು ಕೂಡ ವಿಘಟನೆ ಹೊಂದ್ತವೆ. ಹತ್ತಿ ಬಟ್ಟೆ ಇದು ಭೀ ವಿಘಟನೆ ಹೊಂದ್ತದೆ. ಯಾವುದು ವಿಘಟನೆ ಹೊಂದಂಗಿಲ್ಲ ಅಂತಂದರೆ ತವರ, ಅಲ್ಯೂಮಿನಿಯಂ ಮತ್ತು ಇತರ ಲೋಹದ ಡಬ್ಬಿಗಳು ಇವು ವಿಘಟನೆಗೆ ಒಳಗಾಗೋದಿಲ್ಲ. ಮತ್ತು ಪ್ಲಾಸ್ಟಿಕ್ ಮತ್ತು ಇವೆರಡು ಜೈವಿಕ ವಿಘಟನೆ ಹೊಂದುವುದಿಲ್ಲ. ಇವು ಯಾಕೆ ವಿಘಟನೆ ಹೊಂದುವುದಿಲ್ಲ ಅಂದರೆ ಇವು ನೀರಿನೊಂದಿಗೆ ಭೀ ಮತ್ತು ಗಾಳಿಯೊಂದಿಗೆ ವರ್ತಿಸುವುದಿಲ್ಲ. ಇವು ಉಳಿದಿವೆಲ್ಲ ಜೈವಿಕ ವಿಘಟನೆ. ಉಣ್ಣೆ, ಮರ, ಹತ್ತಿ ಬಟ್ಟೆ, ಕಾಗದ ಇತ್ಯಾದಿ ಇವೆಲ್ಲವೂ ಜೈವಿಕ ವಿಘಟನೆಗೆ ಒಳಗಾಗ್ತವೆ. ಅದಕ್ಕೆ ಇವೆಲ್ಲ ಎದಕ್ಕೆ ಉದಾಹರಣೆ ಅಂದರೆ ಜೈವಿಕ ವಿಘಟನೆಗೆ ಉದಾಹರಣೆ ಆಗಿವೆ.